ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಗೌರವಿಸಲು ಬೆಳಗಾವಿ ಉತ್ತರ ಕ್ಷೇತ್ರದ ಶಾಸಕರಾದ ಆಸಿಫ್ ಉರ್ಫ್ RajuSait ಅವರು ಸರ್ದಾರ್ ಶಾಲೆಗೆ ಭೇಟಿ ನೀಡಿ ಸನ್ಮಾನಿಸಿದರು. ಈ ಕಾರ್ಯಕ್ರಮವು ವಿದ್ಯಾರ್ಥಿಗಳ ಶ್ರಮ, ನಿಷ್ಠೆ ಮತ್ತು ಆದರ್ಶ ಸಾಧನೆಗೆ ಗೌರವ ಸಲ್ಲಿಸುವ ಉದ್ದೇಶದಿಂದ ಆಯೋಜಿಸಲಾಗಿತ್ತು. ಆಸಿಫ್ ಉರ್ಫ್ RajuSait ಫೌಂಡೇಶನ್ ವತಿಯಿಂದ ಪ್ರತಿ ಪ್ರತಿಭಾವಂತ ವಿದ್ಯಾರ್ಥಿಗೆ ಹದಿನೈದು ಸಾವಿರ ರೂಪಾಯಿ ನಗದು ಬಹುಮಾನ ಘೋಷಿಸಲಾಯಿತು. ಈ ಘೋಷಣೆಗೆ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಮತ್ತು ಶಿಕ್ಷಕರಿಂದ ಭರ್ಜರಿ ಸ್ವಾಗತ ದೊರೆಯುತ್ತಿದೆ. ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಅವರು, ಈ ವಿದ್ಯಾರ್ಥಿಗಳು ತಮ್ಮ ಕುಟುಂಬವನ್ನೇ ಅಲ್ಲದೆ ಶಾಲೆ ಹಾಗೂ ನಮ್ಮ ಕ್ಷೇತ್ರಕ್ಕೂ ಗೌರವ ತಂದಿದ್ದಾರೆ. ಇಂಥ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುವುದು ನಮ್ಮ ಕರ್ತವ್ಯವಾಗಿದೆ.
ಎಲ್ಲರಿಗೆ ಮಧ್ಯಾಹ್ನ ಶುಭಾಶಯಗಳು. ಮೊದಲವಾಗಿ ಇವರು ಮೂವತ್ ಏನಿದ್ರು ಪ್ರಕಾಶ್ ಸಿದ್ದಣ್ಣ ಅವರು, ಹಂಗೆ ನಾವು ಮೂವತ್ತೆರಡು ವರ್ಷ ಈ ಶಾಲೆಗೆ ಸರ್ವಿಸ್ ಕೊಟ್ಟಿದ್ದಾರೆ. ಅವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ. ಅವ್ರ ಕೈದಲ್ಲೇ ಎಷ್ಟು ಮಕ್ಕಳು ಬಂದು, ಎಷ್ಟು ಮಕ್ಕಳು ಪಾಸ್ ಆಗಿ, ಯಾರು I A S ಆಗಿರ್ಬೇಕು, ಐ ಯಾರು ಡಾಕ್ಟರ್ ಆಗಿರ್ಬೇಕು, ಯಾರು ಇಂಜಿನಿಯರ್ ಆಗಿರ್ಬೇಕು, ಅವ್ರಿಗೆ ಗೊತ್ತಿಲ್ಲ. ಅದು ಗೋಲ್ಡ್, ಇದು ಬಂಗಾರ. ಇನ್ನ ನೈಂಟಿ ಫೈವ್
ನಮ್ಮ ಮುಂದೆ ನೀವೇನಂಬಲ್ಲ. ಹ್ಮ್
ಡಾಕ್ಟರ್. आप क्या करना है? आप भी डॉक्टर बन गए। और यार यार डॉक्टर इधर U P S C clear ಮಾಡಿ I A S officer ಆಗೋರು.
ಕನ್ನಡ.
आप I A S officer तो हम भी करेंगे।
ಎರಡು ಡಾಕ್ಟರ್, ಎರಡು I S ಆಯ್ತು.
ಒಂದು I P S,
I S, I S.
ಶಾಲೆಯ ಸಿಬ್ಬಂದಿಗಳು ಈ ಉಡುಗೊರೆ ಮತ್ತು ಗೌರವಕ್ಕೆ ಕೃತಜ್ಞತೆ ಸಲ್ಲಿಸಿದರು ಮತ್ತು ಶಾಸಕರ ಶೈಕ್ಷಣಿಕ ಕ್ಷೇತ್ರದ ಧಾರಾಳ ಬೆಂಬಲವನ್ನು ಪ್ರಶಂಸಿಸಿದರು. ಶಿಕ್ಷಣ, ಯುವ ಶಕ್ತೀಕರಣ ಮತ್ತು ಸಮಗ್ರ ಅಭಿವೃದ್ಧಿಯತ್ತ ನಮ್ಮ ಕಟಿಬದ್ಧತೆಯಾಗಿ ಶಾಸಕ ಸೇಠ್ ಅವರು ನಿರಂತರವಾಗಿ ಕೆಲಸ ಮಾಡುತ್ತಿದ್ದಾರೆ. ಇಂಥ ಉಪಕ್ರಮಗಳು ಇನ್ನಷ್ಟು ವಿದ್ಯಾರ್ಥಿಗಳಿಗೆ ಉನ್ನತ ಗುರಿಗಳನ್ನು ಸಾಧಿಸಲು ಪ್ರೇರಣೆಯಾಗಿ ಕಾರ್ಯನಿರ್ವಹಿಸುವ ನಿರೀಕ್ಷೆ ಇದೆ. Bureau report, Voice of Venugram, Belagavi.